bikent hai nodra aa he na Thank <laughs> ಕೇಸ್ ಬಂದ ತಕ್ಷ ಬಂದ ತಕ್ಷಣ ಗೊತ್ತಾದ ತಕ್ಷಣ ಇವತ್ತು ವೈದ್ಯಕೀಯ ನಿರ್ದೇಶಕರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಜಿಲ್ಲಾ ಚಿಕಿತ್ಸಕರು ಜೊತೆಗೆ ನಮ್ಮ ಆರ್ ಎಮ್ ಅವರು ಜೊತೆಗೆ ಮೆಡಿಕಲ್ ಸೂಪರ್ಡೆಂಟು ಅದಕ್ಕೆ ರೆಸ್ಪಿರೇಟರಿ ಯೂನಿಟ್ ವೈದ್ಯಾಧಿಕಾರಿ ಹೆಡ್ ಹೆಡ್ ಆಫ್ ಎಚ್ ಓಡಿಸರು ಮೆಡಿಸಿನ್ ಎಚ್ ಓಡಿಸೋರು ಎಚ್ ಓಡಿಸೋರು ಇವೆಲ್ಲ ಕೂಡ ಒಂದು ತುರ್ತು ಸಭೆಯನ್ನು ಮಾಡಿದ್ದೀವಿ ಈ ತುರ್ತು ಸಭೆಯನ್ನು ಮಾಡಿದ ತಕ್ಷಣ ನಾವು ಇಲ್ಲಿ ಹತ್ತು ಸಾರಿ ವಾರ್ಡ್ನಲ್ಲಿ ಹತ್ತು ಬೆಡ್ಗಳನ್ನು ಸದ್ಯಕ್ಕೆ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ ಈ ಹತ್ತು ಬೆಡ್ಗಳಲ್ಲಿ ಯಾವುದು ಪ್ರಕರಣ ಬಂದರೂ ಕೂಡ ಅದಕ್ಕೆ ಗುಣ ಗುಣಲಕ್ಷಣ ಇರತಕ್ಕಂಥದ್ದು ಬಂದ ತಕ್ಷಣ ಅವ್ರು ಅಡ್ಮಿಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ್ಕೊಂಡು ಮಾಡಿದ್ವಿ ಒಂದು ವೇಳೆ ಹೆಚ್ಚಿನ ಏನೋ ಕೇಸ್ ಬಂದರೂ ಕೂಡ ಇದನ್ನು ನಾವು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಎಪ್ಪತ್ತು ಬೆಡ್ಗಳು ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ ಅದನ್ನು ಕೂಡ ನಾವು ಮಾಡ್ತೀವಿ ಅದು ಜೊತೆಗೆ ನಾವು ನಮ್ಮಲ್ಲಿ ಓಲ್ಡ್ ಡಯಾಲಿಸಿಸ್ ಒಂದು ಯೂನಿಟ್ ಇದೆ ಅಲ್ಲಿ ನಾವು ಎಮರ್ಜೆನ್ಸಿ ಐ ಸಿ ಯು ಬೇಕಾಗಿರ್ತಕ್ಕಂಥದ್ದು ಇಂಟೆನ್ಶಿಪ್ ಕೇರ್ ಯೂನಿಟ್ ಅಂತ ಏನು ಮಾಡ್ತಾರೆ ಅಲ್ಲಿ ಮಾಡೋಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದೀವಿ ಅಲ್ಲಿ ನಾವು ವೆಂಟಿಲೇಟರ್ಸು ಎಚ್ ಎಫ್ ಎನ್ ಸಿ ಈ ಮಷಿನ್ಗಳನ್ನು ಶಿಫ್ಟ್ ಮಾಡಲಿಕ್ಕೆ ಕೂಡ ನಮ್ಮ ನಮ್ಮ ಇಂಜಿನಿಯರ್ಸ್ಗಳಿಗೆ ನಾವು ಹೇಳಿದ್ದೀವಿ ಒಂದು ಒಂದು ಗಂಟೆಯಲ್ಲಿ ಕೂಡ ಅದು ಕೂಡ ಸಿದ್ಧತೆ ನಡೀತಾ ಇದೆ ಈ ಸದ್ಯಕ್ಕೆ ಯಾವುದೇ ಪ್ರಕರಣಗಳು ಕಂಡು ಬಂದಿಲ್ಲ ಸೊ ಈಗಾಗಲೇ ಬಟ್ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಪರಿಶೀಲನೆ ಸೊ ಇನ್ನೂ ಕೂಡ ತಪಾಸಣೆ ಮಾಡ್ತಾ ಇಲ್ಲ ಅದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ ಸೊ ಈಗಾಗಲೇ ಮೈಕ್ರೋಗಳು ಹೆಚ್ಚು ಓಡಿ ಜೊತೆಗೆ ನಾವು ಮಾತಾಡಿಕೊಂಡಿದ್ದೀವಿ ಮಾತಾಡಿಕೊಂಡು ಈಗ ಎರಡು ನೂರು ವಿ ಟಿ ಎಮ್ ಕಿಟ್ಗಳನ್ನು ತರಿಸ್ಕೊಟ್ಟಿದ್ದೀವಿ ಜೊತೆಗೆ ಟ್ಯೂನೆಟ್ ಅನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಅಂದರೆ ಅದು ಈಕ್ವಲ್ಟುದು ಆರ್ ಟಿ ಪಿ ಸಿ ಆರ್ ಸೊ ಅದನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಸೋಮವಾರದಿಂದ ಅಂದರೆ ಬಿಟ್ಟು ನಾಡಿದ್ದನ್ನು ನಾವು ಆರ್ ಟಿ ಪಿ ಟೆಸ್ಟ್ ಒಂದು ಎರಡು ನೂರು ರ್ಯಾಪಿಡ್ ಆ ರ್ಯಾಟ್ ಕಿಟ್ಗಳನ್ನು ಇದ್ದೀವಿ ಸೊ ಒಂದು ಹೆಚ್ಚಿನ ಕಂಡು ಬಂದದ್ರೆ ಒಂದು ಹೆಚ್ಚಿನ ಕಂಡು ಬಂದ ಆರ್ಟಿಫಿಷಿಯಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಸೊ ಮಾಸ್ಕನ್ನು ಸಾರ್ವಜನಿಕರು ಕಡ್ಡಾಯ ಮಾಡಿ ಈಗ ನಾವು ಎಲ್ಲ ತಿಳಿಸಿ ಹೇಳ್ತಾ ಇದ್ದೀವಿ ಸರ್ ಇನ್ನು ಸರ್ಕಾರದಿಂದ ಕೂಡ ಅದು ಕಡ್ಡಾಯ ಎಂಬತಕ್ಕಂಥ ಒಂದು ಪ್ರಕಟಣೆಯನ್ನು ಸೋಮವಾರದೊಳಗೆ ಬರತಕ್ಕಂಥ ಬರಬಹುದು ಅಂತ ನಿರೀಕ್ಷೆ ಇಲ್ಲಿದೆ ಮತ್ತು ಸಾರ್ವಜನಿಕರಿಗೆ ನಿಮ್ಮ ಮುಖಾಂತ ಏನು ತಿಳಿಸ್ತಾ ಅಂತಂದ್ರೆ ಯಾರೂ ಕೂಡ ಅಷ್ಟು ಪ್ಯಾನಿಕ್ ಆಗಬಾರ್ದು ಗಾಬರಿ ಆಗಬಾರ್ದು ತಾವು ಗುಂಪು ಗುಂಪಾಗಿ ಅಡ್ಡಾಡೋದನ್ನು ಕಡಿಮೆ ಮಾಡಬೇಕು ಮತ್ತು ಜೊತೆಗೆ ಗರ್ಭಿಣಿ ಸ್ತ್ರೀಯರು ಅರವತ್ತು ವರ್ಷ ಮಿಲಿಟರ್ತಕ್ಕಂಥ ವಯೋವೃದ್ಧರು ತಾವು ಹೊರಗೆ ಬರಬಾರ್ದು ಒಂದು ವೇಳೆ ಯಾರಾದರೂ ಸಾರ್ವಜನಿಕ ಗುಂಪು ಹೋಗಬೇಕಂತ ಪರಿಸ್ಥಿತಿ ಬಂದಾಗ ಮಾಸ್ಕನ್ನು ಹಾಕ್ಕೋಬೇಕಂತ ಮಾಡ್ಕೋತೀವಿ ಜೊತೆಗೆ ಕೈಕಾಲುಗಳನ್ನು ಕೈಗಳನ್ನು ಸ್ವಚ್ಛತೆ ಇಟ್ಕೋಬೇಕು ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ಕಡಬೇಕಂತ ತಮ್ಮ ಮುಖಾಂತರ ಕೇಳ್ಕೊತಾಯಿದ್ದೇನೆ ಹಾಂ ಚಿಕ್ಕ ಮಕ್ಕಳಿಗೆ ಕಂಡು ಬಂದ ಇವಾಗ ನಮ್ಮದಲ್ಲಿ ತಾಯಿ ಮಕ್ಕಳ ವಾರ ವಾರ್ಡೇ ಸರ್ ಎಮ್ ಸಿ ಎಚ್ ವಾರ್ಡ್ ಸಪ್ರೇಟ್ ಇದೆ ಸೊ ಅಲ್ಲಿ ಆ ಮಕ್ಕಳಿಗೆ ಮತ್ತು ತಾಯಿಂದರಿಗೆ ಅಡ್ಮಿಟ್ ಮಾಡತಕ್ಕಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ವಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿವರಿಗೆ ನಾವು ಸೂಚನೆಗಳನ್ನು ಕೊಟ್ಟಿದ್ವಿ ಡಾಕ್ಟರ್ ವಿಠ್ಠಲ್ ಶಿಂದೆ ಜಿಲ್ಲಾ ಶಸ್ತ್ರಚಿಕಿತ್ಸೋರ್ ಬಿಮ್ಸ್ ಬೆಳಗಾವಿ